ಇಂದಿನ ಸಂಚಿಕೆಯಲ್ಲಿ ನಿಮಗೆ ವೆರಿಕೋಸ್ ಬಗ್ಗೆ ತಿಳಿಸ್ಕೊಡ್ತೇನೆ. ವೆರಿಕೋಸು ಯಾವ ಕಾರಣಕ್ಕಾಗಿ ಬರುತ್ತೆ, ವೆರಿಕೋಸ್ ಹೇಗಿರುತ್ತೆ, ಸುಮಾರು ಜನಕ್ಕೆ ಮಾಹಿತಿ ಇರೋದಿಲ್ಲ. ಸಣ್ಣ ಪುಟ್ಟ ಉಬ್ಬಿರೋ ನರಗಳನ್ನೆಲ್ಲ ವೆರಿಕೋಸ್ ಅಂತ ತಿಳ್ಕೊಂಡಿರ್ತಾರೆ. ವೆರಿಕೋಸ್ ಬಂದರೆ ಆಗೋ ಸಮಸ್ಯೆಗಳ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೇನೆ. ಮತ್ತು ಹಾಗೂ ಮನೆಯಲ್ಲೇ ಅದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಈಗ ಸಾಮಾನ್ಯವಾಗಿ ಎಲ್ಲರ ಬಾಯಲ್ಲೂ ಕೇಳಿರ್ತೀವಿ ನಾವು ವೆರಿಕೋಸ್ ವೈನ್ ಅಂತ. ಏನು ವೆರಿಕೋಸ್ ವೈನ್ ಅಂದರೆ, ನಮ್ಮ ಒಂದು ಮೀನಖಂಡದಲ್ಲಿ ಉಬ್ಬಿರ್ತಕ್ಕಂಥ ಒಂದು ರಕ್ತನಾಳಗಳನ್ನು, ಅಂದರೆ ನೀಲಿ ರಕ್ತನಾಳಗಳನ್ನು ವೆರಿಕೋಸ್ ವೈನ್ ಅಂತ ಕರೀತಾರೆ. ಕೆಲವರಿಗೆ ಮೂತ್ರಕೋಶದ ಮೇಲೂ ಬರುತ್ತೆ, ಮತ್ತು ಮೂತ್ರಾಶಯದ ಮೇಲೂ ಕೂಡ ವೆರಿಕೋಸ್ ವೈನ್ ಬರುತ್ತೆ. ಅವೆಲ್ಲ ರೇರ್ ಕೇಸುಗಳು. ಸುಮಾರು ಜನಕ್ಕೆ ಇದ್ದು ಕೂಡ ಅದನ್ನು ವೈದ್ಯರಲ್ಲಿ ಹೇಳಿ ಔಷಧಿಯನ್ನು ಪಡ್ಕೊಳ್ಳೋದಕ್ಕೆ ತುಂಬ ಮುಜುಗರ ಪಡ್ತಾ ಇರ್ತಾರೆ. ಅಂಥವರು ಕೂಡ ಇನ್ನೊಂದು ಮನೆ ವೈದ್ಯ ಕಾರ್ಯಕ್ರಮವನ್ನು ನೋಡಿ ಮನೆ ಮದ್ದನ್ನು ಬಳಸ್ಬೋದು. ಯಾವಾಗ ನಮಗೆ ಉಬ್ಬಿರುವ ರಕ್ತನಾಳ, ಏನಕ್ಕೆ ಉಬ್ಬತ್ತದು ರಕ್ತನಾಳ? ಸಾಮಾನ್ಯ ನಮಗೆ ಫ್ಲೋಟಿಂಗ್ ಬ್ಲಡ್, ರಕ್ತ ಸಂಚಲನ ಅಂತಾರೆ. ರಕ್ತ ಸಂಚಲನ ನಮಗೆ ಯಾವಾಗ ಅಲ್ಲಿ ಸರಿಯಾಗಿ ಆಗಲ್ವೋ ನರ ಉಬ್ಕೊಳ್ಳುತ್ತೆ. ಕೆಲವೊಂದು ಕೇಸುಗಳಲ್ಲಿ ಯಾವ ರೀತಿ ಅದನ್ನು ಫೈಂಡ್ ಔಟ್ ಮಾಡ್ಬೋದು ಅಂದರೆ, ಅತಿ ಹೆಚ್ಚು ಫ್ಲೋ ಇದ್ದರೆ ರಕ್ತ ಅತಿ ಹೆಚ್ಚು ಫ್ಲೋ ಇದ್ದರೆ ಕೂಡ ಅದು ಏನಾಗುತ್ತೆ, ರಕ್ತ ಉಬ್ಕೊಳ್ಳುತ್ತೆ, ನಾಳ ಉಬ್ಕೊಳ್ಳುತ್ತೆ. ಯಾವ ಕಾರಣಕ್ಕಾಗಿ ಅದು ಆ ರೀತಿ ಆಗುತ್ತೆ ಅಂದರೆ, ನಾವು ಅತಿ ಹೆಚ್ಚಿಗೆ ನಿಂತ್ಕೊಂಡೇ ಇರೋದು, ನಿಂತ್ಕೊಂಡು ಕೆಲಸ ಮಾಡೋದು. ಈಗೆಲ್ಲ eight hour duty, twelve hour duty ಅಂತ ಮಾಡ್ತಾರಲ್ಲ, ಈ ಸಮಸ್ಯೆಗಳು ಹೆಚ್ಚಿಗೆ ಕಾಣೋದು ಬಂದ್ಬಿಟ್ಟು ಸೆಕ್ಯೂರಿಟಿ ಗಾರ್ಡ್ಸು, ಆಮೇಲೆ ನಿಂತ್ಕೊಂಡು ಕೆಲಸ ಮಾಡೋರಿಗೆ ವೆರಿಕೋಸ್ ವೈನ್ನ ಸಮಸ್ಯೆಗಳು ಬಹಳಷ್ಟು ನಾವು ನೋಡ್ಬೋದು. ನಂತರ ಕೂತೇ ಇರ್ತಾರಲ್ಲ, ನಾಲ್ಕು ಅವರ್ ಐದು ಅವರ್ ಕೂತೇ ಇರ್ತಾರೆ, ಅಂಥವರು ಕೂಡ ವೆರಿಕೋಸ್ ವೈನ್ಸ್ ಸಮಸ್ಯೆಯನ್ನು ಕಾಣಬಹುದು ನಾವು. ಈ ಒಂದು ಸಮಸ್ಯೆ ಬಂದಾಗ ನೀವು ಏನೂ ಇಲ್ಲ, ತುಂಬ ಚಿಕ್ಕದಾಗಿ ಮನೆ ಸ್ಟಾರ್ಟಿಂಗಲ್ಲೇ ನಿಮಗೆ ಗೊತ್ತಾದಾಗ, ಇದು ನಮಗಿದು ಒಂದು ವೆರಿಕೋಸ್ ಅಂತ ಗೊತ್ತಾದಾಗ ಯಾವ ರೀತಿ ನಿಮಗೆ ಅದು ಗೊತ್ತಾಗುತ್ತೆ ಅಂದರೆ, ರಕ್ತ ನಿಮಗೆ ಹರಿಯುವಾಗ ಒಂದು ನಾಳದಲ್ಲಿ ರಕ್ತ ಹರಿಯುವಾಗ ಉರಿಯಾಗುತ್ತೆ. ಯಾವ ರೀತಿ ಉರಿಯಾಗುತ್ತೆ ಅಂದರೆ, ಇರುವೆ ಕಚ್ಚುವ ಹಾಗೆ ನಿಮಗೆ ಉರಿಯಾಗುತ್ತೆ. ನಂತರ ಸ್ವಲ್ಪ ನೋವಾಗತ್ತಷ್ಟೆ. ಅದನ್ನು ನಾವು ವೆರಿಕೋಸ್ ಅಂತ ಪರಿಗಣಿಸ್ಬೋದು. ಅದಕ್ಕೆ ನೀವು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನು ಮಾಡಬೇಕು ಅಂದರೆ, ತುಳಸಿ ಎಲೆ ಇರುತ್ತಲ್ಲ, ತುಳಸಿ ಎಲೆಯನ್ನು ಚೆನ್ನಾಗಿ ಅರೆದು ಅದನ್ನು ರಾತ್ರಿ ಸಮಯ ಲೇಪಿಸಿ ಬೆಳಗ್ಗೆ ಅದನ್ನು ನಾವು ತೆಗೆಯೋದ್ರಿಂದ ನಿಮಗೆ ಉಬ್ಬಿರೋ ರಕ್ತನಾಳ ನಿಮಗೆ ಸಾಮಾನ್ಯ ಅದರ ಸಮಭಾಗಕ್ಕೆ, ಮೀನಖಂಡದ ಸಮಭಾಗಕ್ಕೆ ಬಂದಿರುತ್ತೆ. ಸ್ವಲ್ಪ ಜಾಸ್ತಿ ಇರ್ತಕ್ಕಂಥವ್ರು ಏನು ಮಾಡಬೇಕು ಅಂದರೆ, ನಿಮಗೆ ಮಾರ್ಕೆಟಲ್ಲಿ ಪ್ರತಿಯೊಂದು ವಸ್ತುಗಳು ಸಿಗುತ್ತೆ, ಅತಿ ಕಡಿಮೆ ಬೆಲೆಗೆ ಸಿಗತಕ್ಕಂಥ ಒಂದು ವಸ್ತುವನ್ನು ನಿಮ್ಗೆ ಹೇಳ್ತೇನೆ ನೋಡಿ. ಒಂದು ಅಜ್ವಾಯಿನ್ ಸತ್ತು, ಆಮೇಲೆ ಪುದೀನ ಸತ್ತು, ಮತ್ತು ಪಚ್ಚಕರ್ಪೂರವನ್ನು ಮೂರು ಸಮ ಪ್ರಮಾಣ ತಗೊಳ್ಳಿ. ಇದು ಹೆಂಗೆ ಅಂದರೆ ಘನವಾಗಿರುತ್ತೆ, ಮೂರು ಸೇರಿದ್ರೆ ದ್ರವ ಆಗುತ್ತೆ. ಒಂದು ಗಾಜಿನ ಬಾಟ್ಲಿಯಲ್ಲಿ ಒಂದು ತಣ್ಣಗೆ ಇರತಕ್ಕಂಥ ಒಂದು ನೆರಳಿನಲ್ಲಿ ಇಟ್ಟರೆ ಅದೇನಾಗ್ಬಿಡುತ್ತೆ ಅಂದರೆ ಅದೆಲ್ಲ ಲಿಕ್ವಿಡ್ ಆಗಿಬಿಡುತ್ತೆ, ಆಯಿಲ್ ಥರ ನಿಮಗೆ ಆಗುತ್ತೆ, ಎಣ್ಣೆ ಥರ ಆಗುತ್ತೆ. ಅದನ್ನು ನೀವು ರಾತ್ರಿ ಸಮಯ ಎಲ್ಲೆಲ್ಲಿ ನಿಮಗೆ ರಕ್ತನಾಳ ಅಂದರೆ ಸೀಕ್ರೆಟ್ ಪ್ಲೇಸಲ್ಲಿ ಇರ್ತಕ್ಕಂಥ ಒಂದು ವೆರಿಕೋಸ್ ವೇನ್ಗೆ ಅದಾಗೋದಿಲ್ಲ. ಅದು ನಂತರ ನಿಮಗೆ ಹೇಳ್ತೇನೆ. ಇದಿರೋದು ಮೀನುಖಂಡದ ಮೇಲೆ ಅಥವಾ ತೊಡೆ ಮೇಲೆ ಇರ್ತಕ್ಕಂಥ ಒಂದು ವೆರಿಕೋಸ್ಗೆ ಹಚ್ಚ ಹಚ್ಚೋದ್ರಿಂದ ನಿಮಗೆ ನಿಯಮಿತವಾಗಿ ಒಂದು ಮೂರು ತಿಂಗಳು ಹಚ್ಚೋದ್ರಿಂದ ನಿಮಗೆ ವೆರಿಕೋಸ್ ವೈನ್ನ ನೋವು ಮತ್ತು ಅದರ ಸಮಸ್ಯೆ ಕೂಡ ನಿಮಗೆ ಹತೋಟಿಗೆ ಬರುತ್ತೆ. ಆಹಾರದಲ್ಲಿ ಕೂಡ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನ್ವಯಿಸಬೇಕಾಗತ್ತೆ ಪ್ರೇಕ್ಷಕರೇ. ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮ ಅಂದರೆ, ಮಾರುಕಟ್ಟೆಯಲ್ಲಿ ಸಿಗುವ ಕಡಿಮೆ ಬೆಲೆಯ ಅಡುಗೆ ಎಣ್ಣೆಗಳು ಹಾಗೂ ಕಡಿಮೆ ಬೆಲೆಯ ತುಪ್ಪ ಇದು ಬಳಸೋದ್ರಿಂದ ನೂರಿಗೆ ನೂರು ಪಾಲು ವೆರಿಕೋಸ್ ವೈನಿಂದ ನರಳಬಹುದು. ಅಥವಾ ಯಾರಿಗೆ ಇಲ್ವೋ ವೆರಿಕೋಸ್ ವೈನ್ ಅವ್ರಿಗೆಲ್ಲ ಬಂದ್ಬಿಡುತ್ತೆ. ಯಾಕಂದರೆ ಅತಿ ಹೆಚ್ಚು ಕೊಬ್ಬಿನಾಂಶ ಇರತಕ್ಕಂಥ ಎಣ್ಣೆ ಪದಾರ್ಥಗಳಿವೆಲ್ಲ. ನಿಮಗೆ ಯಾವ ರೀತಿ ನಿಮ್ಗೆ ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ ಅಂದರೆ ನೋಡಿ, ದೇಸಿ ಆಕಳ ತುಪ್ಪವನ್ನು ಬಳಸಿ ವೆರಿಕೋಸ್ ವೈನ್ ನಿಮಗೆ ಬರೋದಿಲ್ಲ. ಹಾಗೂ ವೆರಿಕೋಸ್ ವೈನ್ ಇದ್ದರೂ ಕೂಡ ನಿಯಂತ್ರಣ ಆಗುತ್ತೆ. ನೋಡಿ, ಕಾಲಲ್ಲಿ ವೆರಿಕೋಸ್ ವೈನ್ ಇದ್ದರೆ ಹೊಟ್ಟೆಗೆ ತುಪ್ಪ ನಾವು ಸೇವಿಸೋದ್ರಿಂದ ವೆರಿಕೋಸ್ ವೈನು ಕಂಟ್ರೋಲಿಗೆ ಬರುತ್ತೆ. ಆ ನಂತರ ಈಗ ತುಳಸಿದು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ನಂತರ ಇದು ಅಜ್ವಾನು ಮತ್ತು ಪುದೀನ ಸತ್ತು ಪಚ್ಚಕರ್ಪೂರವನ್ನು ಕೂಡ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದನ್ನು ಒಂದು ಪ್ರಯೋಗ ಮಾಡಿ. ಆಮೇಲೆ ಶುದ್ಧವಾದ ಆಹಾರವನ್ನು ಸೇರಿಸಿ ಮತ್ತು ಒರಿಜಿನಲ್ ಕಡಲೆಕಾಯಿ ಬೀಜದ ಎಣ್ಣೆ ಸಿಗುತ್ತೆ, ಗಾಣದ ಎಣ್ಣೆ ಸಿಗುತ್ತೆ, ಅದನ್ನು ಬಳಸೋ ಅದನ್ನು ಬಳಸಬೇಕು ಆಹಾರ ಕ್ರಮಗಳಲ್ಲಿ. ಅತಿ ಹೆಚ್ಚು ಮಸಾಲೆ ಪದಾರ್ಥಗಳನ್ನ ಬಳಸಬೇಡಿ. ಹಸಿಮೆಣಸಿನಕಾಯಿ ಮತ್ತು ವಾಯು ವಸ್ತುಗಳಾಗ್ತಕ್ಕಂತಹ ಕುಂಬಳಕಾಯಿ ಮತ್ತು ಬದನೆಕಾಯಿ ಇವನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ನಾನ್ ವೆಜ್ಜಲ್ಲಿ ಬಂದುಬಿಟ್ಟು ನೀವು ಮೊಟ್ಟೆ ಅವಾಯ್ಡ್ ಮಾಡಬೇಕಾಗತ್ತೆ. ಆಮೇಲೆ ಈ ಹಂದಿ ಮಾಂಸ ತಿನ್ನೋರು ಶಾ ಪರ್ಮನೆಂಟಾಗಿ ಹಂದಿ ಮಾಂಸವನ್ನು ಬಿಡಬೇಕಾಗತ್ತೆ. ಯಾಕಂದರೆ ವೆರಿಕೋಸ್ ವೈನು ಒಂದು ಸಲ ನಿಮಗೆ ಕ ಗುಣ ಆಗಿ ಪುನಃ ನಿಮಗೆ ಬರೋ ಅವಕಾಶಗಳಿರುತ್ತೆ ಪ್ರೇಕ್ಷಕರೇ. ನಂತರ ಸೀಕ್ರೆಟ್ ಪ್ಲೇಸಲ್ಲಿ ಯಾರಿಗೆ ವೆರಿಕೋಸ್ ವೈನ್ ಇರುತ್ತೆ ಅವ್ರೇನು ಮಾಡಬೇಕು ಅಂದರೆ ಈ ಒಂದು ಮನೆ ವೈದ್ಯವನ್ನು ಬಳಸಬಾರ್ದು. ಯಾಕೆ ಬಳಸಬಾರ್ದು? ಉರಿಯುತ್ತೆ. ನಮ್ಮ ಸೀಕ್ರೆಟ್ ಪ್ಲೇಸಲ್ಲಿ ಬಂದುಬಿಟ್ಟು ಚರ್ಮ ಬಂದುಬಿಟ್ಟು ತುಂಬ ಸ್ಮೂತ್ ಸ್ಕಿನ್ ಅಂತ ಕರಿತೀವಿ, ಅದರ ಟಿಶ್ಯೂಸು ನಮಗೆ ತುಂಬ ಸ್ಮೂತಾಗಿರುತ್ತೆ. ಹಾಗಾಗಿ ಏನು ಮಾಡಬೇಕು ಅಂದರೆ ಒದ್ದೆ ಬಟ್ಟೆಯನ್ನು ನೀವು ಆ ಪ್ಲೇಸಲ್ಲಿ ನಿಯಮಿತವಾಗಿ ದಿನಕ್ಕೆ ಮೂರು ಬಾರಿ ಇಡಬೇಕಾಗತ್ತೆ ಪ್ರೇಕ್ಷಕರೇ. ಬೆಳಗ್ಗೆ ಸ್ನಾನಕ್ಕಿಂತ ಮುಂಚೆ, ಮಧ್ಯಾಹ್ನ ನೀವು ಬಿಡುವಿದ್ದಾಗ, ಇಲ್ಲ ಅಂದರೆ ಸಂಜೆ ಮತ್ತು ರಾತ್ರಿಯನ್ನು ಒದ್ದೆ ಬಟ್ಟೆಯನ್ನು ಆ ಪ್ಲೇಸಲ್ಲಿ ಸ್ವಲ್ಪ ಹೊತ್ತು ಇಟ್ಕೋಬೇಕು. ಒಂದು ಐದು ನಿಮಿಷ ಇಟ್ಕೊಳ್ಳೋದ್ರಿಂದ ವೆರಿಕೋಸ್ ವೈನ್ನ ಉರಿ ಕಡಿಮೆ ಆಗುತ್ತೆ, ಹಾಗೂ ವೆರಿಕೋಸ್ ವೈನ್ನ ನೋವು ನಿಮಗೆ ಕಡಿಮೆ ಆಗುತ್ತೆ. ಅದು ನಿಮಗೆ ಶಾಶ್ವತವಾಗಿ ಆ ವೆರಿಕೋಸ್ ವೈನು ಸೀಕ್ರೆಟ್ ಪ್ಲೇಸಲ್ಲಿ ಇರಲೇ ಇರಬಾರ್ದು ಅಂತಂದರೆ ನೀವು ಸ್ವಲ್ಪ ಬಿಸಿ ಮಾಡಿದ ಕಬ್ಬಿಣದ ಹೆಂಚನ್ನು ಬಿಸಿ ಮಾಡಿ ಅದರ ಮೇಲೆ ಬಟ್ಟೆಯನ್ನು ಹಾಕಿ ಬಿಸಿ ಮಾಡಿ ಅಲ್ಲಿಡೋದ್ರಿಂದ ನಿಮಗೆ ನಿಯಮಿತವಾಗಿ ಒಂದು ಮೂರು ತಿಂಗಳು ಮಾಡೋದ್ರಿಂದ ವೆರಿಕೋಸ್ ವೈನ್ ಸಮಸ್ಯೆ ನಿಯಂತ್ರಣ ಆಗುತ್ತೆ ಪ್ರೇಕ್ಷಕರೇ. ಆಮೇಲೆ ಸೀಕ್ರೆಟ್ ಪ್ಲೇಸಲ್ಲಿ ವೆರಿಕೋಸ್ ವೈನ್ ಇದ್ದವರು ದಯವಿಟ್ಟು ಮುಜುಗರ ಪಟ್ಕೋಬೇಡಿ. ಮುಕ್ತವಾಗಿ ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ಅದು ಅದರ ಸಮಸ್ಯೆಯನ್ನು ನೀವು ತ ಬಗೆಹರಿಸ್ಕೊಳ್ಳಿ. ಮನೆ ಮೊದಲು ಮನೆ ವೈದ್ಯ ಕಾರ್ಯಕ್ರಮವನ್ನು ವೀಕ್ಷಿಸಿದ ಪ್ರತಿಯೊಬ್ಬರೂ ಕೂಡ ಈ ಮನೆ ಮದ್ದನ್ನು ಪ್ರಯತ್ನ ಮಾಡಿ. ನಿಮಗೆ ಶೇಕಡ ನೂರಿಗೆ ನೂರು ಭಾಗ ನಿಮಗೆ ಫಲಿತಾಂಶ ಬರದೇ ಇದ್ದರೂ ಕೂಡ ನೂರರಲ್ಲಿ ನಿಮಗೆ ಎಂಬತ್ತರ ಭಾಗ ಫಲಿತಾಂಶ ಬರುತ್ತೆ. ಪ್ರಾರಂಭಿಕ ಹಂತಕ್ಕಂತೂ ನೂರಿಗೆ ನೂರು ಭಾಗ ಪ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗಿದ್ದವರಿಗೆ ನಿಧಾನ ತಗೋಬೋದು ಪ್ರೇಕ್ಷಕರೇ. ಇಂದಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೈನ್ಸ್ ಮತ್ತು ವೆರಿಕೋಸ್ ವೈನಿನ ನೋವು ಮತ್ತು ಅದರ ಉರಿಯ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವೆರಿಕೋಸ್ ವೈನ್ಸ್ ಬಂದರೆ ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಔಷಧಿಯನ್ನು ಮನೆ ಮದ್ದನ್ನು ಮಾಡ್ಕೋಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೇನೆ ಪ್ರೇಕ್ಷಕರೇ.